ಮನುಷ್ಯನ ಅವಿಭಾಜ್ಯ ಅಂಗದಂತಾದ ಆಧಾರ್ ಕಾರ್ಡ್ ದಾಖಲೆ ತಿದ್ದುಪಡಿಗೆ ಅವಕಾಶವಿದ್ದ ಕುಮಟಾದ ಆಡಳಿತ ಸೌಧದಲ್ಲಿರುವ ಆಧಾರ್ ಸೇವಾ ಕೇಂದ್ರ ಸ್ಥಗಿತಗೊಂಡಿರುವುದರಿಂದ ಸಾರ್ವಜನಿಕರು ಪರದಾಡುವಂತಾಗಿದೆ.
ಇತ್ತೀಚಿನ ವರ್ಷಗಳ ಆಧಾರ್ ಕಾರ್ಡ್ ಎಂಬುದು ಪ್ರತಿಯೊಬ್ಬ ವ್ಯಕ್ತಿಯ ಐಡೆಂಟಿಟಿಯಾಗಿದೆ. ಜನನ ಮರಣ ಪ್ರಮಾಣ ಪತ್ರದಿಂದ ಆರಂಭಗೊಂಡು ಸರ್ಕಾರಿ ಸೌಲಭ್ಯ, ಶಾಲೆ ಕಾಲೇಜು ದಾಖಲೆ, ಆಸ್ತಿ ಖರೀದಿ, ಮಾರಾಟ ಹೀಗೆ ಎಲ್ಲದಕ್ಕೂ ಅಗತ್ಯವಾಗಿರುವ ಆಧಾರ್ ಈಗ ನಿತ್ಯ ಬದುಕಿನ ಒಡನಾಟವಾಗಿದೆ. ಆದರೆ ಒಂದು ಸಣ್ಣ ತಪ್ಪಿನಿಂದಾಗಿ ಜಿಲ್ಲೆಯ ಕೆಲ ತಹಶೀಲ್ದಾರ್ ಕಾರ್ಯಾಲಯದಲ್ಲಿ ಆಧಾರ್ ಸ್ಥಗಿತವಾಗಿದ್ದು ಸಾರ್ವಜನಿಕರು ತೊಂದರೆ ಎದುರಿಸುವಂತಾಗಿದೆ. ಆಧಾರ್ ತಿದ್ದುಪಡಿ, ಹೊಸ ಆಧಾರ್ ಕಾರ್ಡ್ಗೆ ಸಾರ್ವಜನಿಕರು ಪ್ರತಿದಿನ ಕಚೇರಿ ಸುತ್ತಬೇಕಾದ ಸನ್ನಿವೇಶ ಉದ್ಭವಿಸಿದೆ. ಆಧಾರ್ ಕಾರ್ಡ್ ನಿಯಮಾವಳಿ ಅನ್ವಯ ಕುಮಟಾ ತಹಶೀಲ್ದಾರ್ ಕಚೇರಿಯಲ್ಲಿ ಆಧಾರ್ ಕಾರ್ಡ್ ತಿದ್ದುಪಡಿ, ಹೊಸ ಕಾರ್ಡ್ ಸೇವೆ ಒದಗಿಸುವುದು ಕಡ್ಡಾಯ. ಆದರೆ ಒಂದು ತಿಂಗಳಿನಿಂದ ಇಲ್ಲಿನ ತಾಲೂಕು ಕಚೇರಿಯಲ್ಲಿ ಆಧಾರ್ ಕಾರ್ಡ್ ಸೇವೆ ಸಂಪೂರ್ಣ ಸ್ಥಗಿತಗೊಂಡಿದೆ. ಆಧಾರ್ ಕಾರ್ಡ್ ಸೇವೆ ತಂತ್ರಾಂಶದಲ್ಲಿ ಕರ್ತವ್ಯ ದೋಷ ಎಸಗಿದ್ದಾರೆ ಎಂಬ ಕಾರಣಕ್ಕೆ ಸಿಬ್ಬಂದಿ ಐಡಿ ಸ್ಥಗಿತಗೊಳಿಸಲಾಗಿದೆ. ತಂತ್ರಾಂಶದಲ್ಲಿ ಸಣ್ಣ ದೋಷ ಎದುರಾದರೂ ಐಡಿ ಸ್ಥಗಿತ ಮಾಡುವ ಕ್ರಮ ಸಾರ್ವಜನಿಕರಿಗೆ ಈಗ ತೀವ್ರ ತೊಂದರೆ ಎದುರಾಗಿದೆ. ಆಧಾರ್ ಸೇವೆ ತಂತ್ರಾಂಶದಲ್ಲಿ ಕರ್ತವ್ಯ ದೋಷ ಎಸಗಿದ್ದಾರೆ ಎಂಬ ಕಾರಣಕ್ಕೆ ಸಿಬ್ಬಂದಿ ಐಡಿ ಲಾಕ್ ಮಾಡಲಾಗಿದೆ. ಇದರಿಂದ ಸರಿಸುಮಾರು 9 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿರುವ ಸಿಬ್ಬಂದಿ ಈಗ ತಾವು ಇರುವ ಉದ್ಯೋಗವನ್ನೇ ಕಳೆದುಕೊಳ್ಳುವ ಆತಂಕ ಎದುರಾಗಿದೆ. ಹಲವಾರು ವರ್ಷಗಳ ಕಾಲ ಆಧಾರ್ ಕೇಂದ್ರದಲ್ಲಿ ಸೇವೆ ಸಲ್ಲಿಸಿದ ಜಿಲ್ಲೆಯ ಕೆಲವು ಸಿಬ್ಬಂದಿಗಳ ಬದಲಿಗೆ ಬೇರೊಬ್ಬರನ್ನ ನೇಮಕ ಮಾಡಲು ಮುಂದಾಗಿದ್ದು, ಇದೀಗ ಉದ್ಯೋಗ ಕಳೆದುಕೊಳ್ಳುವ ಭೀತಿ ಹಳೆ ಸಿಬ್ಬಂದಿಗೆ ಎದುರಾಗಿದೆ. ನಿಯಮದ ಪ್ರಕಾರ ಆಧಾರ್ ಸೇವೆಯಲ್ಲಿ ಸಿಬ್ಬಂದಿಯು ಬಯೋಮೆಟ್ರಿಕ್ ಮೂಲಕ ಮಾಹಿತಿಯನ್ನು ಅಪ್ಡೇಟ್ ಮಾಡುವಾಗ ಒಂದು ಲೋಪ ಎಸಗಿದರೂ ಅದನ್ನು ಫೋರ್ಜರಿ ಎಂದು ಪರಿಗಣಿಸಿ ಸಿಬ್ಬಂದಿ ಐಡಿಯನ್ನೇ ಬ್ಲಾಕ್ ಮಾಡಲಾಗುತ್ತದೆ. ಇದರಿಂದ ಒಂದು ವರ್ಷಗಳ ಕಾಲ ಆ ಸಿಬ್ಬಂದಿ ಆಧಾರ್ ಸೇವೆಯಿಂದ ದೂರ ಉಳಿಯಬೇಕಾಗುತ್ತದೆ. ಹೀಗಾಗಿ ಅನಿವಾರ್ಯವಾಗಿ ಲೋಪ ಎಸಗಿರುವುದರಿಂದ ಸಾರ್ವಜನಿಕರಿಗೆ ತೊಂದರೆ ಆಗಬಾರದು ಎಂಬ ಕಾರಣಕ್ಕೆ ಸದ್ಯದಲ್ಲೇ ಬೇರೆ ಸಿಬ್ಬಂದಿ ನೇಮಕ ಮಾಡುವ ಸಾಧ್ಯತೆಯೂ ಇದೆ ಎನ್ನಲಾಗಿದೆ. ಜಿಲ್ಲೆಯ ಭಟ್ಕಳ, ಯಲ್ಲಾಪುರ, ಕುಮಟಾ, ಹಳಿಯಾಳ ತಾಲೂಕು ಕೇಂದ್ರಗಳಲ್ಲಿ ಕರ್ತವ್ಯ ದೋಷ ಎಸಗಿದ್ದಾರೆ ಎಂಬ ಕಾರಣಕ್ಕೆ ಸಿಬ್ಬಂದಿ ಐಡಿ ಸ್ಥಗಿತಗೊಳಿಸಲಾಗಿದೆ ಎನ್ನಲಾಗಿದ್ದು, ಆಧಾರ್ ಕಾರ್ಡ್ ಸೇವೆ ಸ್ಥಗಿತಗೊಂಡ ಹಿನ್ನೆಲೆ ಕುಮಟಾ ತಹಶೀಲ್ದಾರ್ ಕಾರ್ಯಾಲಯದ ಆಧಾರ್ ಸೇವಾ ಕೇಂದ್ರದಲ್ಲಿ ಸೇವೆಯನ್ನು ಸ್ಥಗಿತಗೊಳಿಸಿದ ಬಗ್ಗೆ ಸಾರ್ವಜನಿಕ ಪ್ರಕಟಣೆ ಹೊರಡಿಸಲಾಗಿದೆ. ಸಮಸ್ಯೆ ಶೀಘ್ರ ಪರಿಹರಿಸಲು ಯಾವುದೇ ಕ್ರಮ ಕೈಗೊಂಡಿಲ್ಲ ಎಂಬ ದೂರು ಸಾರ್ವಜನಿಕರಿಂದ ಕೇಳಿಬಂದಿದೆ. ಪ್ರಧಾನ ಅಂಚೆ ಕಚೇರಿಯಲ್ಲಿ ನಿಗದಿತ ಸಂಖ್ಯೆಯ ಜನರಿಗೆ ಮಾತ್ರ ಆಧಾರ್ ಕಾರ್ಡ್ ಸೇವೆ ದೊರೆಯುತ್ತಿದೆ. ತಾಲೂಕು ಕಚೇರಿಯಲ್ಲಿ ಆಧಾರ್ ಸೇವೆ ಆರಂಭಕ್ಕೆ ತಕ್ಷಣ ಕ್ರಮ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯಿಸಿದ ಕಾರವಾರದ ಅಟಲ್ ಜನಸ್ನೇಹಿ ಕೇಂದ್ರದ ಜಿಲ್ಲಾ ಸಮಾಲೋಚಕರಾದ ಅಕ್ಷತಾ ಅವರು, ಆಧಾರ್ ಸೇವೆ ತಂತ್ರಾಂಶದಲ್ಲಿ ಕರ್ತವ್ಯ ದೋಷ ಎಸಗಿರುವ ಕಾರಣಕ್ಕೆ ಕುಮಟಾದಲ್ಲಿ ಆಧಾರ್ ಸೇವೆ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಲಾಗಿದೆ. ಸಾರ್ವಜನಿಕರಿಗೆ ತೊಂದರೆಯಾಗದ ಹಾಗೆ ಕೆಲವೇ ದಿನಗಳಲ್ಲಿ ಬೇರೊಬ್ಬರನ್ನ ನೇಮಕ ಮಾಡಲು ಮತ್ತು ವ್ಯವಸ್ಥೆಯನ್ನ ಸರಿಪಡಿಸುವಂತೆ ಅಟಲ್ ಜನಸ್ನೇಹಿ ಕೇಂದ್ರಕ್ಕೆ ಪತ್ರ ಬರೆಯಲಾಗಿದೆ ಎಂದು ತಿಳಿಸಿದ್ದಾರೆ. Canara Plus News, Kumta.